ಗಂಗಾವತಿಯ ಸರೋಜಮ್ಮ ಕಲ್ಯಾಣ ಮಂಟಪದಲ್ಲಿ ಗಂಗಾವತಿ ತಾಲೂಕಿನ ಯಾದವ್ ಸಮಾಜ ಬಾಂಧವರಿಂದ ವಿಜೃಂಭಣೆಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಹಾಗೂ ಶ್ರೀ ಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ನಂತರ ಯಾದವ ಸಮಾಜದವರು ವಿವಿಧ ಕ್ಷೇತ್ರದಲ್ಲಿ ಸಾಧನಗೈದವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
5,000 ವರ್ಷಗಳ ಹಿಂದೆ ಜನಿಸಿ ನಮ್ಮೆಲ್ಲರ ಸಂರಕ್ಷಕನಾಗಿ ವ್ಯಾಸಮುನಿ ಬರೆದಂಥ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯುದ್ಧದ ಭೂಮಿಯಲ್ಲಿ ಅರ್ಜುನನಿಗೆ ಒಂದು ಬೋಧನೆಯನ್ನ ಮಾಡ್ತಾನೆ. ಈ ಭೂಮಿ ಮೇಲೆ ನೀನು ದುಃಖಿಸಲು ಕಾರಣವೇನು? ದುಃಖಿಸಲು ನೀನು ಕಳೆದುಕೊಂಡಿರುವುದಾದರೇನು? ಅದು ಇಲ್ಲಿಂದಲೇ ಪಡೆದಿರುವೆ. ಇವತ್ತು ನಿನ್ನದಾಗಿದೆ, ನಾಳೆ ಇನ್ಯಾರದು ಆಗಲಿದೆ. ಪರಿವರ್ತನೆ ಜಗದ ನಿಯಮ ಅಂತ ಹೇಳಿ ನೀನು ಈ ಭೂಮಿ ಮೇಲೆ ಬಂದ ಮೇಲೆ ನಿನ್ನ ಕರ್ತವ್ಯವನ್ನು ಅಷ್ಟೇ ಮಾಡಬೇಕು. ಫಲಾಫಲ ಎಲ್ಲ ನನಗೆ ಬಿಟ್ಟಿದ್ದು. ನೀನು ನಿನ್ನ ಕರ್ತವ್ಯಗಳನ್ನು ಕರ್ಮಗಳನ್ನು ಮಾಡಿದ ಮೇಲೆ ನಿನ್ನ ಕರ್ಮ ಮತ್ತು ಕರ್ತವ್ಯಗಳ ಅನುಗುಣವಾಗಿ ಫಲಾಫಲಗಳನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಇದೆ ಅಂತಕ್ಕಂಥ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧನೆ ಮಾಡ್ತಾ ಇದ್ದಾನೆ. ಆ ಕಾರಣ ಇದು ನನ್ನ ಮನೆ, ಇದು ನನ್ನ ಹೊಲ, ಇದು ನನ್ನ ಭೂಮಿ ಅಂತ ಏನು ನೀವು ಹೇಳ್ತಾ ಇದ್ದೀರಿ, ಇದ್ಯಾವುದು ನಿನ್ನದಲ್ಲ. ಭೂಮಿ ಹೇಳ್ತಾ ಇರ್ತೀರಿ ನೀವು, ಆದರೆ ಆ ಭೂಮಿ ತಾಯಿ ಹೇಳುತ್ತೆ, ನಿಮ್ಮ ತಾತ ಹಿಂಗೆ ಅಂದು ಹೋದ, ನಿಮ್ಮಪ್ಪ ಹಿಂಗೆ ಅಂತ ಹೋದ, ನೀನು ಕೂಡ ಇದೇ ರೀತಿ ಇದು ನಂದು ನಂದು ಅಂತಂತೀಯೇ. ನಿನ್ನಂತರು ಸಾವಿರಾರು ಮಂದಿ ಭೂಮಿ ಮೇಲೆ ಇದನ್ನು ಬಿಟ್ಟು ಹೋಗಿದ್ದಾರೆ. ಇವತ್ತು ನಿನ್ನದಾಗಿದೆ, ನಾಳೆ ಇನ್ಯಾರದು ಆಗಲಿದೆ ಅಂತಕ್ಕಂಥ ಮಾತನ್ನ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಭೂಮಿಗೆ ಅವತರಿಸಿ ಧರ್ಮೋಪದೇಶವನ್ನ ಮಾಡಿ ಇಲ್ಲಿ ಫಲಾಫಲಗಳನ್ನು ಬಯಸ ನೀನು ಏನಾದರೂ ಕೊಡೋದಕ್ಕೆ ವಾಗ್ದಾನ ಮಾಡೋದಕ್ಕೆ ನಿನಗೆ ಯಾವುದೇ ಅಧಿಕಾರ ಇಲ್ಲ. ಇಲ್ಲಿ ಹುಟ್ಟಿದ ಮೇಲೆ ನಿನ್ನ ಕರ್ತವ್ಯವನ್ನು ಅಷ್ಟೇ ಮಾಡಬೇಕಂತ ಹೇಳಿ ಇವತ್ತು ಆ ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡತಕ್ಕಂಥ ಭಗವದ್ಗೀತೆಯೊಳಗ ಈ ಒಂದು ಮಾತನ್ನು ಹೇಳ್ತಾ ಇದ್ದಾರೆ.
ಕೃಷ್ಣ ಜಯಂತಿ ಆಚರಣೆಯನ್ನು ನಾನು ಯಾವತ್ತೂ ತಪ್ಪಿಸಿಲ್ಲ.
ಬಹಳ ಪವಿತ್ರವಾದಂಥ ಸಮಾಜ ಇದು. ಎಲ್ಲ ಸಮಾಜದ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದೆ ಪ್ರಪಂಚದಲ್ಲಿ. ಅತಿ ಶ್ರೇಷ್ಠವಾದಂಥ ಜಯಂತಿ ಅಂದರೆ ಕೃಷ್ಣ ಜಯಂತಿ. ಯಾಕಂದರೆ ಕೃಷ್ಣನಿಗೆ ಯಾರೂ ಸಾಟಿ ಇಲ್ಲ, ಅದಕ್ಕಿಂತ ದೊಡ್ಡ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಅದರಿಂದ ಕೊನೆಯದಾಗಿ ಪರಮಾತ್ಮನ ಸಹವಾಸ ಮಾಡ್ತಕ್ಕಂಥ ಈ ಸಮಾಜ ಬಹಳ ಪುಣ್ಯವಂತ. ಯಾಕಂದರೆ ಪ್ರತಿ ವರ್ಷ ಗೋವುಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಹಿಂದೂ ಸಮಾಜದ ನಿಜವಾದ ರಕ್ಷಣೆ ಮಾಡ್ತಕ್ಕಂಥ ಏನನ್ನ ಯಾರ ಸಮಾಜ ಇದ್ದರೆ ಅದು ಯಾದವ ಸಮಾಜ. ಯಾಕಂದರೆ ಗೋವುಗಳನ್ನ ಎಲ್ಲ ಹಿಂದೂಗಳು ರಕ್ಷಣೆ ಮಾಡಬೇಕು ಅಂತೇಳಿ ಒಂದು ಕೂಗನ್ನು ಇದೆ ಇಡೀ ಭಾರತ ದೇಶದಲ್ಲಿ. ಆದರೆ ನಿಜವಾಗ್ಲೂ ರಕ್ಷಕರು ಯಾದವ ಸಮಾಜ. ಗುಡದಲ್ಲಿ ಪ್ರತಿನಿತ್ಯ ಅದನ್ನು ರಕ್ಷಣೆ ಮಾಡಿ ಅದನ್ನು ಸೇವೆಯನ್ನು ಮಾಡ್ತಕ್ಕಂಥ ಯಾವ ಥರ ಪರಮಾತ್ಮ ತನ್ನ ಕಾಯಕವನ್ನು ಮಾಡ್ತಿದ್ದ ಅದೇ ರೀತಿಯಲ್ಲಿ ತಾವೆಲ್ಲ ಮಾಡ್ತಾ ಇದ್ದೀರಿ. ಆದರೆ ಕೂಡ ಇವತ್ತು ಸರ್ಕಾರಗಳು ಯಾದವ ಸಮಾಜಕ್ಕೆ, ಯಾವುದೇ ಸರ್ಕಾರ ಇರಲಿ, ಇವತ್ತು ಯಾದವ ಸಮಾಜಕ್ಕೆ ಸ್ವಲ್ಪ ಕಡೆಗಣಿಸ್ತೇವೆ ಅಂತೇಳಿ ನನಗೆ ಈ ಸಂದರ್ಭದಲ್ಲಿ ಎದ್ದು ಕಾಣಬರ್ತಾ ಇದೆ. ಯಾಕಂದರೆ ಇದು ನಾಯಕತ್ವದ ಕೊರತೆ ಇದೆ ರಾಜ್ಯದಲ್ಲಿ. ಯಾದವ ಸಮಾಜದ ನಾಯಕರು ದೊಡ್ಡ ನಾಯಕರಿಲ್ಲ ಇವರು. ಆದರೆ ನಾವು ಎಲ್ಲ ಹಿಂದುಳಿದ ಸಮಾಜದವರು ಈ ಸಮಾಜದಿಂದ ಬೆನ್ನಿಂದೆ ಯಾವತ್ತೂ ಇದ್ದೇವೆ. ನಾವು ಹರಿಪ್ರಸಾದ್ ಅವರಾಗಲಿ, ಇವತ್ತು ಅನೇಕ ಹಿಂದುಳಿದ ನಾಯಕರುಗಳು ಕರ್ನಾಟಕದಲ್ಲಿದ್ದಾರೆ, ಅತಿ ಹಿಂದುಳಿದವರು. ಈ ಹಿಂದುಳಿದ ಸಮಾಜದ ಏಳಿಗೆಗಾಗಿ ಇವತ್ತು ಗೌಳಿ ಸಮಾಜ ಇರ್ಬೋದು, ಇವತ್ತು ಹಳೆಮಾದಿ ಸಮಾಜರು, ಅನೇಕ ಹಿಂದುಳಿದ ಸಮಾಜಗಳಿಗೆ ಇನ್ನು ನಾಯಕತ್ವದ ಒಂದು ಕೊರತೆ ಇದೆ. ಅದರಿಂದ ಇವತ್ತು ನಾವು ಬಹಳ ಜಾಗೃತರಾಗಬೇಕು. ಮುಂದೆ ನಮ್ಮದೇ ಆದಂಥ ಹೋರಾಟ ನಾವು ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಯಾಕಂದರೆ ಇವತ್ತು ಜಯಂತಿಗಳು ಬರ್ತವೆ, ಹೋಗ್ತಾ ಇರ್ತವೆ. ಆದರೆ ನಾವು ಬುನಾದಿ ಗಟ್ಟಿಯನ್ನು ಮಾಡಬೇಕು. ನಮ್ಮ ಸಮಾಜಗಳನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಅವರನ್ನು ಒಂದು ಉತ್ತಮ ರೀತಿಯಲ್ಲಿ ನಾವು ಸಮಾಜವನ್ನು ತಗೊಂಡೋಗ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ.
ಮುಖಾಂತರ ಇವತ್ತು ಕಾರ್ಯ ಮಾಡಿದ್ವಿ. ಜೊತೆಗೆ ಇವತ್ತು ಶ್ರೀಕೃಷ್ಣ ಪರಮಾತ್ಮ ಯಾದವ ಸಮಾಜ ಇವತ್ತು ಬಹಳ ಸ್ವಾಭಿಮಾನಿ ಸಮಾಜ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಎಷ್ಟು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದರೂ ಸಹಿತ ಈ ಸ್ವಾಭಿಮಾನವನ್ನು ಬಿಡದೆ ಇರುವಂತಹ ಸಮಾಜ ಯಾದವ ಸಮಾಜ ಅನ್ನುವಂಥ ಮಾತನ್ನು ಸಹಿತ ನಾವೆಲ್ಲರೂ ಇವತ್ತು ತಿಳಿದುಕೊಳ್ಳುವುದರ ಮುಖಾಂತರ, ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಇನ್ನೂ ಸಮಾಜ ಬೆಳಿಬೇಕಾಗಿದೆ. ಇವತ್ತು ಅರಣ್ಯದಲ್ಲಿ ವಾಸ ಮಾಡುವಂಥ ಸಮಾಜ, ಕಾಯಕವೇ ಕೈಲಾಸ ಅನ್ನುವಂಥ ನಂಬಿಕೆಯನ್ನು ಇಟ್ಟುಕೊಂಡು ಬದುಕಿದಂತಹ ಸಮಾಜ ಇದ್ದರೆ ಅದು ಯಾದವ ಸಮಾಜ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ಎಲ್ಲರೂ ಮಾತನಾಡಿದ ಹಾಗೆ ಪ್ರತಿಯೊಂದು ಸಮಾಜದಿಂದ ಒಬ್ಬ ಸುಧಾರಣೆ ಆಗಬೇಕಾಗಿದೆ, ಏನು ಆ ಕುಟುಂಬ ಸುಧಾರಣೆ ಆಗಬೇಕಾಗಿದೆ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕಾರ್ಯ ಸಮಾಜದಿಂದ ಆಗಬೇಕಾಗಿದೆ ಅನ್ನುವಂಥ ಮಾತನ್ನು ನಾವು ಎಲ್ಲರೂ ನಮ್ಮ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವಂಥ ಕಾರ್ಯವನ್ನು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾನು ಈ ಸಮಾಜಕ್ಕೆ ವಿಶೇಷವಾದಂಥ ಅಭಿನಂದನೆ ಧನ್ಯವಾದಗಳನ್ನು ಹೇಳುವುದಂದ್ರೆ, ನಾನು ಎರಡು ಬಾರಿ ಶಾಸಕನಾಗುವಂಥ ಸಂದರ್ಭದಲ್ಲಿ ಹೆಚ್ಚಿನ ಕೊಡುಗೆಯನ್ನು ನೀಡಿದಂಥ ಸಮಾಜ ಈ ಯಾದವ ಸಮಾಜ ಅನ್ನುವಂಥ ಮಾತನ್ನು ಸಹಿತ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದ ಕಾರಣ ಈ ಸಮಾಜ ಇನ್ನೂ ಸಾತ್ವಿಕವಾಗಿ ಬೆಳೆಯಲಿ, ಜೊತೆಗೆ ಈಗಾಗಲೇ ಒಂದು CSI ಪಡೆದುಕೊಳ್ಳುವುದರ ಮುಖಾಂತರ ಸಮಾಜಕ್ಕೆ ಒಂದು ಸ್ವಂತ ನೆಲೆಯನ್ನು ಕಂಡುಕೊಳ್ಳುವಂಥ ಒಂದು ಕಾರ್ಯವನ್ನು ಸಮಾಜ ಮಾಡಲಿ, ಸಮಾಜದ ಹಿಂದೆ ನಾವೆಲ್ಲರೂ ಇರ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಅನೇಕ ಸಮಾಜಗಳಿಂದ ಸಹಿತ CSIಗಳನ್ನು ಕೊಡುವಂಥ ಕಾರ್ಯವನ್ನು ನಾವು ಮಾಡಿದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕನಿಷ್ಠ ಒಂದು ನಿವೇಶನ ಅಂತಂದ್ರೆ ಆ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ, ಇದು ನಮ್ಮ ಸ್ವಂತ ನಿವೇಶನ ಅನ್ನುವಂಥ ಮನೋಭಾವನೆ ಬರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನನ್ನನ್ನು ಕರೆಸಿ ಈ ಸನ್ಮಾನ ಮಾಡುವ ಜೊತೆಗೆ ತಮ್ಮೆಲ್ಲರಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮೀಟರ್ಗಳನ್ನು ಜಿಯೋ ಟ್ಯಾಗ್ ಮಾಡುವಂತ ಒಂದು ಕೆಲಸ ಮುಕ್ತಾಯದ ಹಂತಕ್ಕಿದೆ. ಮನೆ ಮನೆಗೆ ಬಂದು ಸ್ಟಿಕ್ಕರ್ ಹಚ್ಬಿಟ್ಟು ಹೋಗಿರ್ತಾರೆ ಎಲ್ಲ ಎಲ್ಲೆಲ್ಲ ಯಾರ ಮನೆಯಲ್ಲಿ ಕರೆಂಟ್ ಇದೆನೋ ಅಲ್ಲೆಲ್ಲ. ಈ ಬಾರಿ ಅತ್ಯಂತ ವೈಜ್ಞಾನಿಕವಾಗಿ ಸಾಫ್ಟ್ವೇರ್ ಮುಖಾಂತರ NIC national information centre ಅಂತ ಏನಿದೆ ಅವರು ಮತ್ತು DRDO ಅವರು ಕೊಟ್ಟಿರ್ತಕ್ಕಂಥ ಒಂದು ಸಾಫ್ಟ್ವೇರ್ ಮುಖಾಂತರ ಜಾತಿ ಜನಗಣತಿ ನಡೀತಾ ಇದೆ. ದಯವಿಟ್ಟು ಎಲ್ಲ ಯಾದವ ಸಮುದಾಯದವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಯಾಕಪ್ಪ ಬಹಳಷ್ಟು ನೋವನ್ನಿಸ್ತದೆ. ಹೋದ ವರ್ಷನೂ ಇಲ್ಲೆಲ್ಲ ಗೋಮಾಳದಲ್ಲಿ ಜಾಗ ಇದೆ, ಇನ್ನೇನು ಬಂದ್ಬಿಡ್ತು ಅನ್ನೋಂಗೆ ನಮ್ಗೆ ಆಶ್ವಾಸನೆಗಳು ಬಂದು ನಾವು ಅದೇ ಅನ್ಕೊಂಡ್ವಿ. ಮತ್ತೆ ಈ ವರ್ಷ ಮತ್ತೆ ವೇದಿಕೆ ಮೇಲೆ ಎಲ್ಲರಿಗೂ ಬೇಡ್ಕೊಳ್ತಾ ಇದ್ದೀವಿ, ಮತ್ತೆ ಮುಂದಿನ ವರ್ಷನೂ ಇದೇ ಕೆಲಸ ಮಾಡ್ತೀವಿ ಅನ್ನೋ ಬಹುಶಃ. ಅದಕ್ಕೆ ಎಲ್ಲರಿಗೂ ನಾನು ಅಧ್ಯಕ್ಷರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಅಂತೂ ಇಂತೂ ಒಂದು ತೀರ್ಮಾನ ಮಾಡಿದಿರಲ್ಲ, ಯಾರು ಕೊಟ್ಟಿಲ್ಲ ಅಂದ್ರೆ ನಾವೇ ಖರೀದಿ ಮಾಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರಲ್ಲ, ಇದು.
ನನ್ನ ಅಭಿನಂದನೆಗಳು. ಹಾಗೂ ನನ್ಗೆ ಅನಿಸ್ತದೆ, ಯಾದವ ಸಮುದಾಯದ ಮೇಲೆ ಬರೀ ಪ್ರವರ್ಗ ಒಂದಕ್ಕೆ ಅಥವಾ ನಂದೇ ಅಂತಲ್ಲ, ಇಡೀ ಗಂಗಾವತಿಯ ಎಲ್ಲ ತಾಲೂಕಿನ ಎಲ್ಲ ಸಮುದಾಯಗಳ ಪ್ರೀತಿ ಇದೆ. ನೀವು ಮುನ್ನಡೀರಿ, ಖಂಡಿತ ನೀವು ಅನ್ಕೊಂಡಿದ್ದಕ್ಕಿಂತ 10 ಪಟ್ಟು ಹೆಚ್ಚಿನ ಏಳಿಗೆ ಬಂದೇ ಬರುತ್ತೆ ಅಂತ ನನಗೆ ನಂಬಿಕೆ ಇದೆ. ಆದರೆ ಒಂದು ಶ್ರೀಕೃಷ್ಣನ ಭಗವಂತನಿಗೆ ಇವತ್ತು ಪ್ರಮಾಣ ಮಾಡಿ ಮುಂದಿನ ವರ್ಷದ ಕಾರ್ಯಕ್ರಮ ಅದು ಎಂಥ ಬೀಳಿನಲ್ಲಿರಲಿ, ನಮ್ಮ ಸ್ವಂತ ಜಾಗದಲ್ಲಿ ಟೆಂಟ್ ಹಾಕಿ ನಾವು ಮಾಡುವ. ಅಲ್ಲಿ ಬಂದು ಶ್ರೀಕೃಷ್ಣ, ಯಾಕಂದ್ರೆ ನಾನು ಕಳೆದ ತಿಂಗಳ 20ನೇ ತಾರೀಕು ಹೈದರಾಬಾದ್ನಲ್ಲಿ ಯಾದವ ಸಮುದಾಯದ ಸಭೆಗೆ ಶ್ರೀಕೃಷ್ಣನ ಬಗ್ಗೆ ಉಪನ್ಯಾಸ ನೀಡಲಿಕ್ಕೆ ಹೋಗಿದ್ದೆ. ಬಹುಶಃ ನಾವು ಯಾರು ಊಹೆ ಮಾಡೋಕ್ಕಾಗಲ್ಲ, ಅಂತಹ ಶ್ರೀಮಂತರು ಅಷ್ಟು ಅದ್ಭುತ ಕಾರ್ಯಕ್ರಮ ಮಾಡಿದ್ರು. ಸೊ ಇಲ್ಲಿ ಆಗ್ತಾ ಇರೋ ತಪ್ಪು ಏನಂದ್ರೆ ನಮ್ಮಲ್ಲಿ ಜಾಗೃತಿಯ ಕೊರತೆ ಇದೆ. ಅದಕ್ಕೆ ಜನಗಣತಿ, ಜಾತಿ ಜನಗಣತಿ ಬಂದಾಗ ದಯವಿಟ್ಟು ಒಂದು ಜಾತಿ ಅಂತ ಇರ್ತದೆ, ಅಲ್ಲಿ ಎಲ್ಲರೂ ತೀರ್ಮಾನ ಆಗಿದೆ. ಯಾದವ ಸಮುದಾಯದ ಕರ್ನಾಟಕ ರಾಜ್ಯ ಯಾದವ ಸಮುದಾಯದ ಅಧ್ಯಕ್ಷರಿಗೂ ನಾನು ಮಾತಾಡಿದ್ದೀನಿ, ಮೊದಲನೇ ಇದರಲ್ಲಿ ಗೊಲ್ಲ ಅಂತ ಬರ್ಸ್ಬೇಕು ಅಂತ. ದಯವಿಟ್ಟು ಎಲ್ಲರೂ ಇಲ್ಲಿ ನೋಡಿ, ಯಾರೋ ನಾವು ಸುಮ್ಮನೆ ಜಗಳ ಆಡೋದಲ್ಲ, ನಾನು ಊರ್ಗೊಲ್ಲ, ನಾನು ಕಾಡೋದಲ್ಲ, ನಾನು ಅದು ಇದು ಅಂತ ಆಡೋದಲ್ಲ. ನಮ್ಗೆ ಏನಾದರೂ ಸರ್ಕಾರದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಒಳ್ಳೆಯ ಸಹಾಯ ಆಗ್ಬೇಕಂದ್ರೆ ನಾವು ಒಂದು ತೀರ್ಮಾನವನ್ನು ಜಾಗೃತವಾಗಿ ಮಾಡಲೇಬೇಕಾಗಿದೆ. ಸೊ ಜಾತಿ ಇದ್ದಲ್ಲಿ ಗೊಲ್ಲ ಅಂತ ಬರ್ಸ್ರಿ, ಉಪಜಾತಿಯ ಕಾಲಂನಲ್ಲಿ ನಿಮಗೆ ಬಿಟ್ಟಿದ್ದು. ಆದ್ರೆ ಈ ಬಾರಿ ಇದನ್ನು ಸ್ಟ್ರಿಕ್ಟ್ ಆಗಿ ಮಾಡ್ಕೊಳ್ಳಿ. ಒಂದು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಯಾರ್ಯಾರ್ದು ಆಧಾರ್ ಕಾರ್ಡ್ ಇಲ್ವೋ ಅದಕ್ಕೆ ಈಗಲೇ ಅರ್ಜಿ ಹಾಕ್ಬಿಡಿ. ಆ ಅರ್ಜಿಯ ರಿಸಿಪ್ಟ್ ತೋರಿಸಿದ್ರೆ ಸಾಕು, ಜನಗಣತಿಯಲ್ಲಿ ಅವ್ರಿಗೆ ಆ್ಯಡ್ ಆಗ್ತದೆ. ದಯವಿಟ್ಟು ಈ ಕೆಲಸವನ್ನು ಇಲ್ಲಿ ಕೂತಿರುವ ಹಿರಿಯರು, ನಿಮಗೆ ತಿರುಗಾಡ್ಲಿಕ್ಕಾಗಿಲ್ಲ, ಯುವಕರಿಗೆ ಹೇಳ್ರಿ. ಯುವಕರು ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಯಾದವ ಸಮುದಾಯದ ಮನೆ ಮನೆಗೆ ಹೋಗಿ ಈ ವಿಷಯ ತಿಳಿಸ್ಬೇಕು. ನಾನು ನನ್ನ ಸಹೋದರರಿಬ್ಬರಿಗೂ ಕೇಳ್ಕೊಳ್ಳೋದಿಷ್ಟೇ, ಒಂದು ಸ್ಟಿಕ್ಕರ್ ಮಾಡಿಸ್ರಿ. ಅದಕ್ಕೆ ಏನ್ ಬರ್ತದೆ ವೆಚ್ಚವನ್ನು ನಾವು ಮೂವರು ಹಾಕೊಳ್ಳುವ. ಪ್ರತಿ ಮನೆ ಮನೆಗೆ ಒಂದು ಸ್ಟಿಕ್ಕರ್ ಅನ್ನು ಅಂಟಿಸಿ ಈ ಬಾರಿ ಇದೇ ಜಾತಿಯನ್ನು ಬಳಸಬೇಕು. ಇದು ಮೊದಲನೇ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಪ್ರವರ್ಗ ಒಂದರ ಪರವಾಗಿ. ಸೊ ಎರಡು, ತಕ್ಷಣ ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಯಾರ್ಯಾರು ಬಹಳಷ್ಟು ನಾವು ವೈಟ್ ಅಂಡ್ ವೈಟ್ ಹಾಕೊಂಡು ತಿರುಗಾಡಿದೀವೋ ಎಲ್ಲ ರೆಡಿಯಾಗ್ರಿ. ನಮ್ಮ ನಮ್ಮ ಸಂಖ್ಯೆ ಎಲ್ಲಿದೆ ಅಲ್ಲಿನ ಗ್ರಾಮ ಪಂಚಾಯಿತಿಗಳಲ್ಲಿ ನಮಗೆ ಸೀಟ್ಗಳನ್ನು ಆಯಾ ಪಕ್ಷದಲ್ಲಿ ಗಟ್ಟಿಯಾಗಿ ಕೇಳಿ.
ಇವತ್ತು ಜಗತ್ತಿಗೆ ಸರ್ವಶ್ರೇಷ್ಠನಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಏನು ಯಾದವ
ಹುಟ್ಟಿದ್ದ ಅಂತಕ್ಕಂಥದ್ದೇ ಒಂದು ಹೆಮ್ಮೆ. ಅವ್ರು ಹುಟ್ಟಿರ್ತಕ್ಕಂಥ ಒಂದು ಸಮುದಾಯದಲ್ಲಿ ಇವತ್ತು ನಾವೇನಪ್ಪ ಅಂತಂದ್ರೆ ನಾವು ಹುಟ್ಟಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹಂಚಿಕೊಳ್ಳೋದ್ರ ಜೊತೆಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಈಗಾಗಲೇ ಸುಮಾರು 75 ವರ್ಷಗಳು ಕಳೆದು, ಆದರೆ ನಮ್ಮನ್ನು ಆಳಿರ್ತಕ್ಕಂಥ ಸರ್ಕಾರಗಳು ಯಾವ ರೀತಿ ಏನಪ್ಪ ಅಂತಂದ್ರೆ ಈ ದೇಶದ ತಳ ಸಮುದಾಯನ ಗುರುತಿಸ್ತಾವೋ ಅಂತಕ್ಕಂಥದ್ದು ನನಗೊಂಥರ ಏನಪ್ಪ ಅಂತಂದ್ರೆ ಅರ್ಥನೇ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಈ ರಾಜ್ಯದ ಮೀಸಲಾತಿ ವ್ಯವಸ್ಥೆಗೆ ನಾನು ನೇರವಾಗಿ ಬರ್ತೀನಿ. ಇವತ್ತೇನು ದಲಿತ ಸಮುದಾಯಗಳೇನಿದ್ದೀವಿ ನಾವು, SC ST ಸಮುದಾಯಗಳ ಜೊತೆಗೆ ಇವತ್ತು ಯಾದವ ಸಮುದಾಯ ಕೂಡ, ಇವತ್ತು ಗೊಲ್ಲ ಸಮುದಾಯ ಅವರು ಬದುಕನ್ನ ಏನಪ್ಪ ಅಂದ್ರೆ ಗೋಗಳನ್ನ ಮೇಯಿಸೋದ್ರ ಜೊತೆಗೆ ಏನಪ್ಪ ಅಂದ್ರೆ ಅನೇಕ ಗುಡ್ಡಗಾಡುಗಳ ಪ್ರದೇಶಗಳಲ್ಲಿ ಇವತ್ತಿಗೂ ಕೂಡ ವಾಸ ಮಾಡಿಸ್ತಾ ಇದ್ದಾರೆ. ಇವತ್ತು ಅಂತ ಒಂದು ಸಮುದಾಯನ ಗುರುತಿಸಿ ಅವರಿಗೆ ಮೀಸಲಾತಿ ವ್ಯವಸ್ಥೆಯಲ್ಲಿ ನ್ಯಾಯ ಕಲ್ಪಿಸಿಕೊಡ್ಬೇಕಂತೇಳಿ ನಾನು ಕಳೆದ 2 ವರ್ಷದ ಹಿಂದೆ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಏನಪ್ಪ ಅಂದ್ರೆ ವಿಷಯನ ಪ್ರಸ್ತಾಪ ಮಾಡಿದ್ದೆ. ಬಟ್ ಈ ರಾಜ್ಯದಲ್ಲಿ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ಈ ಸಮುದಾಯದ ಕೂಗು ಮುಟ್ಲಿಲ್ಲೇನೋ ಅಂತಕ್ಕಂಥ ಒಂದು ನೋವು ಕೂಡ ಒಂದ್ ಕಡೆ ಆಗುತ್ತೆ. ಇವತ್ತು ಈ ಮೀಸಲಾತಿ, ಒಳ ಮೀಸಲಾತಿ ವ್ಯವಸ್ಥೆ ಬಂದ ಮೇಲೆ ಕೆಲವು ಸಮುದಾಯಗಳು, ಹಲವಾರು ಸಮುದಾಯಗಳು ಪಡ್ತಾ ಇರ್ತಕ್ಕಂಥ ಕಷ್ಟಗಳನ್ನ ನೋಡಿದ್ವಿ. ನಮ್ಮ ಬದುಕು ಕೂಡ ಅವ್ರಿಗಿಂತ ಏನು ಕಡಿಮೆ ಇಲ್ಲ. ಇವತ್ತು ಎಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ನಗರದಲ್ಲಿ ಏನಪ್ಪಾ ಅಂದ್ರೆ ವಾಸ ಮಾಡ್ತಾ ಇದ್ರೆ, ಇವತ್ತೇನಾದ್ರೂ ಗುಡ್ಡಗಾಡ ಮತ್ತು ಪ್ರಾಣಿಗಳ ಜೊತೆಗೆ ಏನಪ್ಪಾ ಅಂದ್ರೆ ಕಾಡು ಪ್ರಾಣಿಗಳ ಜೊತೆಗೆ ಜೀವನ ಮಾಡೋದ್ರ ಜೊತೆಗೆ ಇವತ್ತು ಗೋರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ರೆ ಅದು ಏನಪ್ಪಾ ಅಂದ್ರೆ ಗೊಲ್ಲ ಸಮುದಾಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಬಂಧುಗಳೇ. ನಾನು ಈ ಸಮುದಾಯದ ಮಕ್ಕಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಜಗತ್ತು ಬಹಳಷ್ಟು ಮುಂದುವರಿತಾ ಇದೆ. ದಯಮಾಡಿ ಏನಪ್ಪಾ ಅಂತಂದ್ರೆ ಈ ಮೀಸಲಾತಿ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಬಿಡ್ರಿ. ಇವತ್ತು ನಾವು ಮನಸ್ಸು ಮಾಡಿದ್ರೆ ನಾವು ಯಾರಿಗೇನು ಕಮ್ಮಿ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಸಮುದಾಯದ ಮಕ್ಕಳು ಏನಪ್ಪಾ ಅಂತಂದ್ರೆ ಸೀರಿಯಸ್ ಆಗಿ ಏನಪ್ಪಾ ಅಂತಂದ್ರೆ ಶಿಕ್ಷಣ ಪಡೆದುಕೊಳ್ಬೇಕು. ಈ ಜಗತ್ತಿನ ಗೆಲ್ಲೋದಕ್ಕೆ ಶಿಕ್ಷಣದಿಂದ ಮಾತ್ರ ಸಾಧ್ಯ, ಮತ್ತು ಇನ್ಯಾವುದರಿಂದ ಮಾತ್ರ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಮುದಾಯದ ಮಕ್ಕಳಿಗೆ ಏನಪ್ಪಾ ಅಂತ ನಾನು ತಿಳಿಸಿ ಹೇಳ್ತಾ ಇದ್ದೀನಿ.
ಸ್ಕೂಲ್ ಕಾಲಂನಲ್ಲಿ ಇಬ್ಬರು ವ್ಯಕ್ತಿಗಳು ಬಳಸಬೇಕಾದ ಜಾತಿ ಕಾಲಮಲ್ಲಿ ಸ್ಕೂಲ್ ಸರ್ಟಿಫಿಕೇಟ್ ಅಲ್ಲಿ ಬರ್ಸ್ಬೇಕಾದ್ರೆ ಯಾದವ ಅಂತ ಒಬ್ಬರು ಬರ್ಸಿದ್ದಾರೆ, ಇನ್ನೊಬ್ರು ಅಟ್ಟಿಗೊಲ್ಲ ಅಂತ ಬರ್ಸಿದ್ದಾರೆ. ಇವತ್ತು ಶಾಲೆಯಲ್ಲಿ ಸರ್ಟಿಫಿಕೇಟ್ಗಳಲ್ಲಿ ಕೆಟಗರಿ ಒಂದು ಕೊಡೋದಕ್ಕೂ ಕೂಡ ಅಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಇದು ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಸರ್ಕಾರದ ನಿಯಮವನ್ನು ನಾವು ಪಾಲಿಸಲೇಬೇಕು. ದಯವಿಟ್ಟು ಎಲ್ಲ ಯುವಕರು, ಹಿರಿಯರು ಒಂದು ಮಾತನ್ನು ತಿಳ್ಕೊಳ್ರಿ. ಜಾತಿ ಗಣತಿಯಲ್ಲಿ ಬರುವಂತ ದಿನಗಳಲ್ಲಿ ತಾವು ಬರ್ಸ್ಬೇಕಾದ್ರೆ ಜಾತಿ ಕಾಲಮಲ್ಲಿ ಕೇವಲ ಗೊಲ್ಲ ಅಂತ ಮಾತ್ರ ನಮೂದು ಮಾಡ್ರಿ. ಧರ್ಮ ಹಿಂದೂ, ಜಾತಿ ಗೊಲ್ಲ.
ಹಿಂದೂ ಕೊಲ್ಲ ಅನ್ನೋದು ಬಿಟ್ಟು ಬೇರೆ ಯಾವುದೇ ಶಬ್ದಗಳನ್ನು ನಮೂದು ಮಾಡಬಾರ್ದು ಅಂತ ವಿನಂತಿಯನ್ನು ಮಾಡಿಕೊಂಡು ಈ ಸಂದೇಶವನ್ನು ನೀಡಿರ್ತಕ್ಕಂಥ ಉಪನ್ಯಾಸಕರಾದ ಧನರಾಜ್ ಅವರಿಗೆ. ಸಮಾಜಕ್ಕೆ ಗಂಗಾವತಿ ನಗರದಲ್ಲಿ ಯಾವುದೇ CSIಗಳಿಲ್ಲ, ಯಾವುದೇ ಸಮುದಾಯ ಭವನಗಳಿಲ್ಲ. ಗಂಗಾವತಿ ನಗರದಲ್ಲಿ ಹೆಚ್ಚಾಗಿ ನಮ್ಮ ಸಮಾಜದ ಜನ ವಾಸವಾಗಿಲ್ಲ. ಇರುವಂತಹ ಜನರಿಗೂ ಕೂಡ ಒಟ್ಟಾಗಿರಲಿಕ್ಕೆ ಹಂಚಿಕೊಂಡಿರೋದ್ರಿಂದ ಒಂದು ಸಮುದಾಯ ಭವನ ಮತ್ತು ಸಮಾಜದ ಒತ್ತಾಸೆ ಬೇಡಿಕೆ ಇದು. ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಸ್ಥಳಾವಕಾಶ ಬೇಕಾಗಿದೆ. ಮಾನ್ಯ ಶ್ರೀನಾಥ್ ದಣಿಯವರು ಇರ್ಬೋದು, ಪರಣ ಮುನವಳ್ಳಿ ಸಾಹೇಬರು ಇರ್ಬೋದು, ಮನಸ್ಸು ಮಾಡಿದ್ರೆ ಅದು ಯಾವುದೂ ದೊಡ್ಡದಲ್ಲ. ಎಲ್ಲ ಸಮಾಜಗಳಿಗೂ ಶ್ರೀನಾಥ್ ದಣಿಯವರು ಎತ್ತಿದ ಕೈ. ನಾವು ನೋಡಿವಿ, ಗಂಗಾವತಿಯಲ್ಲಿ ಸಾಕಷ್ಟು ಹೆಚ್ಚಾಗಿ ದೊಡ್ಡದಣಿಯವರಿಂದ ರಾಮುಲು ದಣಿಯವರಿಂದ ಹಿಡಿದು ಶ್ರೀನಾಥ್ ದಣಿಯವರವರೆಗೂ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸಾಕಷ್ಟು ಸಮಾಜಗಳಿಗೆ. ಹಾಗಾಗಿ ಸಮಾಜ ಅವರಲ್ಲಿ ಒತ್ತಾಯವನ್ನು ಮಾಡ್ತಾ ಇದೆ, ವಿನಂತಿಯನ್ನು ಮಾಡಿಕೊಳ್ತಾ ಇದೆ. ದಯವಿಟ್ಟು ಇರುವರು ಮುಖಂಡರು ಮಾತನಾಡಿ ಎಲ್ಲಾದರೂ ಒಂದು ಗಂಗಾವತಿಯಲ್ಲಿ ತಮ್ಮ ಒಂದು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು. 100 ಬೈ 100 ಸೈಟನ್ನು ಈಗಾಗಲೇ ಹಲವಾರು ಸಮಾಜಗಳಿಗೆ ಕೊಡಲಾಗಿದೆ. ಇವತ್ತು ಹೊಸ ಹೊಸ ವೇಗವಾಗಿ ಬೆಳೀತಕ್ಕಂಥ ಗಂಗಾವತಿ ನಗರದಲ್ಲಿ ಹಲವಾರು ಲೇಔಟ್ಗಳಾಗಿದ್ದಾವೆ. ಆ ಲೇಔಟ್ಗಳಲ್ಲಿ ಸಾಕಷ್ಟು ಸ್ಥಳಾವಕಾಶ ಇದೆ. ದಯವಿಟ್ಟು ಸಮಾಜಕ್ಕೆ ಈ ಒಂದು ಕೊಡುಗೆಯನ್ನು ತಾವು ಕೂಡ ಕೊಟ್ಟರೆ ಅಜರಾಮರವಾಗಿರ್ತಕ್ಕಂಥ ಕೊಡುಗೆ, ಇಡೀ ಸಮಾಜ ತಮಗೆ ಯಾವತ್ತೂ ಕೂಡ ಕೃತಜ್ಞರಾಗಿರುತ್ತೆ ಅನ್ನುವಂಥ ಮಾತನ್ನ ಇರುವರು ಮುಖಂಡರಲ್ಲಿ ನಾನು ವಿನಂತಿಯನ್ನು ಸಮಾಜದ ಪರವಾಗಿ ಮಾಡ್ತಾ ಇದ್ದೀನಿ. 11 ವರ್ಷ 12 ವರ್ಷ ಆಯಿತು, ನಿರಂತರವಾಗಿ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀವಿ. ಯಾವುದೇ ಸರ್ಕಾರದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಆಗಿಲ್ಲ. ಸಾಕಷ್ಟು ಸಾರಿ ಬೆಂಬಲವನ್ನು ನೀಡಿದ್ದಾರೆ ನಮ್ಮ ಸ್ನೇಹಿತನೆಯವರು ಇರ್ಬೋದು, ಪರಣ ಮುನವಳ್ಳಿ ಅವರು ಇರ್ಬೋದು. ನಾವು ಸರ್ವೆ ನಂಬರ್ 52ರ ಪಕ್ಕದಲ್ಲಿರ್ತಕ್ಕಂಥ ಗೋಮಾಳ ಜಾಗದಲ್ಲಿ ಇಡೀ ಸಮಾಜ ಸುಮಾರು 2 ಎಕರೆಯಷ್ಟು ಜಾಗವನ್ನು ಗೋಮಾಳ ಸಮಾಜ ಇರ್ತಕ್ಕಂಥದ್ದು. ಅದು ಗೋಮಾಳ ಅಂದ್ರೆ ದನಕರುಗಳನ್ನ ಕಾಯುವುದಕ್ಕಾಗಿ, ಮೇಯಿಸುವುದಕ್ಕಾಗಿಯೇ ಇರ್ತಕ್ಕಂಥ ಜಾಗ. ಇವತ್ತು ನಗರ ಬೆಳೀತಾ ಇರೋದ್ರಿಂದ ಅದು ನಗರದ ಮಧ್ಯೆ ಬರ್ತಾ ಇದೆ ಸಾಯಿನಗರದಲ್ಲಿ. ಅದನ್ನು ನಾವು ಈಗಾಗಲೇ ಹಟ್ಟಿಗಳನ್ನು ಹಾಕುವ ಮೂಲಕ, ದನಕರುಗಳನ್ನು ಅಲ್ಲಿ ಹಾಕಿ ನಿಲ್ಲಿಸುವ ಮೂಲಕ ಆ ಜಾಗ ನಮ್ಮ ತಾಬಾದಲ್ಲಿ ಇಟ್ಕೊಂಡಿದ್ದೀವಿ. ಅದರ ಒಂದು ಅವಕಾಶವನ್ನು ತಾವಿಬ್ಬರು ಮಾಡಿಕೊಡ್ಬೇಕು. ಬಹಳ ಮುಖ್ಯವಾಗಿ ತಾವು ದೊಡ್ಡ ಮನಸ್ಸು ಮಾಡಿದರೆ ಗಂಗಾವತಿ ನಗರದಲ್ಲಿ ನಮಗೆ ಒಂದು 100 ಬೈ 100 ಸೈಟನ್ನು ಕೊಡಿಸೋದಕ್ಕೆ ಯಾವುದೇ ಕೊರತೆ ಇಲ್ಲ. ತಮ್ಮಿಬ್ಬರಿಗೆ ಮನಸ್ಸು ಮಾಡಿದರೆ ಅದು ಬಹಳ ದೊಡ್ಡ ಕೆಲಸನೂ ಅಲ್ಲ ಅಂತ ಒಂದು ಮಾತನ್ನು ಹೇಳ್ತಾ, ಈ ಒಂದು ಜವಾಬ್ದಾರಿತವಾದ ಒಂದು ಮಾತನ್ನ ಶ್ರೀಯುತ ಶ್ರೀನಾಥ್ ಅವರಿಗೆ ನಾನು ಗಮನಕ್ಕೆ ತರಲಿಕ್ಕೆ ನಾನು ಸಮಾಜದ ಪರವಾಗಿ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಶ್ರೀಯುತ ಶ್ರೀನಾಥ್ ದಣಿಯವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಕಾರ್ಯನಿಮಿತ್ತ ಅವರು ಹೋಗಬೇಕಾಗಿದೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ HR Srinath, BJP ಮುಖಂಡರಾದ ತಿಪ್ಪೇರುದ್ರಸ್ವಾಮಿ, ಯಾದವ ಸಮಾಜದ ತಾಲೂಕು ಅಧ್ಯಕ್ಷರಾದ ಹನುಮೇಶ್ ಯಾದವ್, ವಕೀಲರು ಹನುಮಂತಪ್ಪ ನಾಯಕ, ವೀರಭದ್ರಪ್ಪ ನಾಯಕ, ಸೈಯದ್ ಅಲಿ, ಧನರಾಜ್ ಹಾಗೂ ಯಾದವ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.